ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಡಿಸೆಂಬರ್ ಏಳು, ಎಂಟು ಮತ್ತು ಒಂಬತ್ತು ಮೂರು ದಿನಗಳ ಕಾಲ ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದ ಧ್ಯೇಯವಾಕ್ಯ ಅಂತಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎನ್ನುವ ಶೀರ್ಷಿಕೆಯಡಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಲಾಭವನ್ನು ಎಲ್ಲ ಸಮಸ್ತ ನಾಗರಿಕರು ಮತ್ತು ರೈತಾಪಿಗಳು ಮತ್ತು ವಿದ್ಯಾರ್ಥಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ನಾವು ತಮ್ಮ ಸಹಕಾರ ಬಹಳ ಮುಖ್ಯವಾಗಿ, ಯಾಕಂದರೆ.
ಸಂಘದ ಜಿಲ್ಲಾಧ್ಯಕ್ಷ ಹರೀಶ್ ಮಡಿವಾಳ ಮತ್ತು ಪ್ರಶಾಂತ್ ಗೌಡ ಅವರು ಅರ್ಜುನ ಆನೆಯ ಭಾವಚಿತ್ರಕ್ಕೆ ಮತ್ತು ರಾಯಚೂರಿನ ಕಲ್ಲಾನೆಗೆ ಹೂಹಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ಗೌರವ ಸೂಚಿಸಿದರು. ಅದೇ ರೀತಿಯಾಗಿ ಸಂಘದ ಎಲ್ಲಾ ಪದಾಧಿಕಾರಿಗಳು ಪುಷ್ಪಾರ್ಚನೆ ಮಾಡಿ ಅರ್ಜುನ ಆನೆ ಅಮರ್ ರಹೆ ಎಂಬ ಘೋಷಣೆಗಳನ್ನು ಕೂಗಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಂಘದ ಮಾರ್ಗದರ್ಶಕರಾದ ಗೋವಿಂದರಾಜ್ ಅವರು ಮಾತನಾಡುತ್ತಾ, ಅರ್ಜುನ ಏಷ್ಯನ್ ಆನೆಯಾಗಿದ್ದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಜನಿಸಿತು. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಮೈಸೂರು ದಸರಾದಲ್ಲಿ ಸುಪ್ರಸಿದ್ಧ ಅಂಬಾರಿಯನ್ನು ಎಂಟು ವರ್ಷಗಳ ಕಾಲ ಹೊತ್ತು ಸಾಗಿ ಜನಮನ ಸೂರೆಗೊಂಡಿತು. ಹಿಂದೂ ಧರ್ಮದ ಮಹಾಕಾವ್ಯ ಮಹಾಭಾರತದ ಪಾಂಡವ ಸಹೋದರರಲ್ಲಿ ಮೂರನೆಯವನಾದ ಅರ್ಜುನನ ಹೆಸರನ್ನೇ ಈ ಆನೆಗೆ ಇಡಲಾಗಿತ್ತು. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಾಕನಕೋಟೆಯ ಕಾಡುಗಳಿಂದ ಖೆಡ್ಡಾ ಕಾರ್ಯಾಚರಣೆಯಲ್ಲಿ ಅರ್ಜುನನನ್ನು ಸೆರೆ ಹಿಡಿಯಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಮೈಸೂರಿನಲ್ಲಿ ದಸರಾ ಉತ್ಸವದ ಸಮಯದಲ್ಲಿ ಮೆರವಣಿಗೆಗಳನ್ನು ಒಳಗೊಂಡ ಶಿಬಿರಗಳಲ್ಲಿ ನಿಯಮಿತವಾಗಿ ಮಾಡಲಾಯಿತು. ದ್ರೋಣ ನಂತರ ವಾಹಕ ದಸರಾ ಉತ್ಸವಗಳಿಗೆ ಮೊದಲು ಅನಾರೋಗ್ಯಕ್ಕೆ ಒಳಗಾದ ನಂತರ ಅರ್ಜುನನನ್ನು ಏಳ್ನೂರ ಐವತ್ತು ಕೆಜಿ ತೂಕದ ಹೌಡಾದ ವಾಹನವನ್ನಾಗಿ ಮಾಡಲಾಯಿತು. ಹೀಗೆ ಇಡೀ ಕರ್ನಾಟಕದ ಜನತೆಗೆ ಅಚ್ಚುಮೆಚ್ಚಿನ ಆನೆಯಾಗಿ ಹೆಸರುವಾಸಿಯಾಗಿತ್ತು. ಇದರ ತೂಕ ಐದು ಸಾವಿರ ಎಂಟುನೂರು, ಎತ್ತರ ಒಂಬತ್ತು ಅಡಿ ಎಂಟು ಇಂಚು ಇದ್ದು ಅದು ಅರಮನೆಯ ಮುಂದೆ ಅದರ ನಡಿಗೆ ಗಜ ಗಾಂಭೀರ್ಯತೆ ಇರುತ್ತಿತ್ತು. ತನ್ನ ಅರವತ್ನಾಲ್ಕನೇ ವಯಸ್ಸಿನಲ್ಲೂ ಸಕಲೇಶಪುರ ಹಾಸನ ಜಿಲ್ಲೆಯಲ್ಲಿ ಡಿಸೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕಾಡು ಗಂಡು ಆನೆಯೊಂದಿಗಿನ ಕಾಟದಲ್ಲಿ ಸೆರೆ ಹಿಡಿಯುವ ಕಾರ್ಯಾಚರಣೆಯ ಸಮಯದಲ್ಲಿ ಉಂಟಾದ ಗಾಯಗಳಿಂದ ಅರ್ಜುನನು ಮರಣ ಹೊಂದಿದನು ಎಂದು ಹೇಳಿದರು.
ಒಂದು ಯುದ್ಧ, ಕಾಡಾನೆಗಳಿಗೆ ಇದಕ್ಕೆ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಕಾನ್ಫಿಡೆಂಟ್ ಇರ್ತಿತ್ತು. ಅರಣ್ಯಾಧಿಕಾರಿಗಳು ಆನೆ ಮೇಲೆ ಕುಂತವ್ರು ನಾವು ಸೇಫ್, ಆಗ ಸೇಫ್ ಆಗೋದ್ರ ಜೊತೆಗೆ ಎದುರಿರ್ತಕ್ಕಂಥ ಆನೆಗಳನ್ನ ಸೆರೆ ಹಿಡಿದು ಅದ್ರ ಜೊತೆ ಯುದ್ಧವನ್ನು ಮಾಡಿಕೊಂಡು ಅದನ್ನ ಸೋಲಿಸುವಂತ ಕೆಪಾಸಿಟಿ ನಮ್ಮ ಅರ್ಜುನನಿಗಿತ್ತು. ಜೊತೆಗೆ ಉಳಿದಿರ್ತಕ್ಕಂಥ ಎಲ್ಲಾ ಅರಣ್ಯ ಅಧಿಕಾರಿಗಳನ್ನ, ಡಾಕ್ಟರ್ಗಳನ್ನ, ಅದ್ರ ಹಿಂದೆ ಇದ್ದರೆ ಎಲ್ಲರನ್ನ ಸೇಫ್ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇತ್ತು. ಸೊ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಈ ಆನೆ ಕಳೆದ ಡಿಸೆಂಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೀಗೆ ಆನೆಯನ್ನ ಸೆರೆಹಿಡಿಯುವಂತಹ ಸಂದರ್ಭದಲ್ಲಿ ಕಾಡ ಕಾಡಾನೆಗಳನ್ನ ಸೆರೆಹಿಡಿಯುವಂತಕ್ಕಂಥ ಸಂದರ್ಭದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕೆಲವೊಬ್ಬರು ಮಾಡಿರ್ತಕ್ಕಂಥ ಒಂದು ತಪ್ಪಿನಿಂದ ಆನೆ ಗುಂಡೇಟು ಬಿದ್ದು ಅದಕ್ಕೆ ಮಾ ಮರಣವನ್ನು ಹೊಂದಿರತಕ್ಕಂಥದ್ದು ಕೂಡ ನಾವಲ್ಲಿ ಕಾಣ್ತಾ ಇರ್ಬೋದು.
ಇದೇ ಸಂದರ್ಭದಲ್ಲಿ ಅವಿನಾಶ್ ಮಡಿವಾಳ, ವೀರೇಶ್ K A, J C Hariprasad, Devaraj Nayak, Ambareesh, J C Shivaprasad, J C Bharat, Raghavendra Nayak, Venugopal, Hanumanthu, Mahendra, Shivaraj Madiwal ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.